ಒಂದು ಸುಂದರವಾದಂತಹ ಅರಣ್ಯ. ಅರಣ್ಯವೆಂದ ಕೂಡಲೇ ಬಹಳ ಜಾತಿಯ ಹಕ್ಕಿ ಪಕ್ಷಿಗಳು, ಪ್ರಾಣಿಗಳು ವಾಸ ಮಾಡ್ತವೆ ಅಲ್ಲಿ. ಒಂದು ದಿನ ತುಂಬಿದಂತಹ ಬೆಳದಿಂಗಳು, ಪ್ರಾಣಿಗಳೆಲ್ಲ ಸೇರಿದವು, ಸಂತೋಷಕೂಟವನ್ನು ಮಾಡಿದವು, ಹಾಡಿದವು, ಕುಣಿದಾಡಿದವು, ನೃತ್ಯ ಮಾಡಿದವು, ಒಳ್ಳೆಯ ಮನರಂಜನೆ ಮಾಡಿದವು. ಸುಖ ಸಂತೋಷದಿಂದ ಇದ್ದಾಗ ಕೋತಿಯ ನೃತ್ಯ ಎಲ್ಲರಿಗೂ ತುಂಬ ಹಿಡಿಸಿತು. ಎಲ್ಲರೂ ಒಂದು ನಿರ್ಣಯಕ್ಕೆ ಬಂದರು, ಕೋತಿಯನ್ನು ಇವತ್ತು ನಾವು ನಮ್ಮ ರಾಜನನ್ನಾಗಿ ಮಾಡಬೇಕು. ಕೋತಿಗೆ ತುಂಬ ಸಂತೋಷವಾಗಿತ್ತು. ಕಾಡಿಗೆ ಎಲ್ಲ ಪ್ರಾಣಿಗಳಿಗೆ ತಾನು ರಾಜನಲ್ಲ, ಅದನ್ನೆಲ್ಲ. ಆದರೆ ಕೋತಿಯ ವರ್ತನೆ ಸುಧಾರಿಸಲಿಲ್ಲ. ತಾನೇ ತಿಳಿದುಕೊಳ್ಳಬೇಕಾಗಿತ್ತು, ರಾಜನಾಗುವ ಅರ್ಹತೆ ಇಲ್ಲ ತನಗೆ, ಆನೆಯೋ ಸಿಂಹವೋ ಹುಲಿಯೋ ಆಗಬಹುದು, ಹೇಳಲಿಲ್ಲ. ಅದು ಸ್ವಲ್ಪ ಸೊಕ್ಕಿನಿಂದ ವರ್ತನೆ ಮಾಡ್ತಿತ್ತು, ಹೇಗೆ ಹೇಗೋ ಆದೇಶವನ್ನು ಮಾಡ್ತಿತ್ತು. ಎಲ್ಲ ಪ್ರಾಣಿಗಳ ಹೆಸರನ್ನು ಹೇಳಲಿಕ್ಕೂ ಬರುವುದಿಲ್ಲಾಗಿತ್ತು, ಅದಕ್ಕೆ ತಪ್ಪು ತಪ್ಪು ಹೆಸರು ಹೇಳ್ತಿತ್ತು. ಕೃಷಿಯ ವಿಷಯ ಗೊತ್ತಿಲ್ಲ, ಉದ್ಯಮಗಳ ವಿಷಯ ಗೊತ್ತಿಲ್ಲ, ಹೇಗೆ ಹೇಗೆ ಮಾಂಸಾಹಾರವನ್ನು ಕೂಡಿಡಬೇಕು ಗೊತ್ತಿಲ್ಲ. ಹಾಗಿದ್ದಾಗ ನರಿ ಆಲೋಚನೆ ಮಾಡಿತ್ತು, ಇದು ನಮ್ಮ ರಾಜರ ಕಾಡಿನ ಪ್ರಾಣಿಗಳ ಜೀವವನ್ನೇ ಹಾಳು ಮಾಡಬಹುದು, ನಮ್ಮಲ್ಲಿಯ ಸೌಹಾರ್ದತೆಯನ್ನೇ ಹಾಳು ಮಾಡಬಹುದು, ಸರಿಯಾದ ರಾಜನಿಲ್ಲ ನಮ್ಮನೆಯಲ್ಲಿ, ನಮ್ಮಲ್ಲಿ ಪ್ರಾಣಿಗಳೆಲ್ಲರೂ ಕಷ್ಟದಲ್ಲಿ ಬೀಳುವಂಥ ಸಂದರ್ಭ ಬರ್ಬೋದು, ಹಾಗಾಗಿ ಕೋತಿಯನ್ನು ಕೆಳಗಿಳಿಸಬೇಕು ಎಂಬುದಾಗಿ ನರಿ ಆಲೋಚಿಸಿತು. ಏನು ಮಾಡಬೇಕು? ನರಿ ಒಮ್ಮೆ ಹೋಗ್ತಾ ಇರುವಾಗ ಒಂದು ಬೋನು ಕಂಡಿತು. ಬೋನಿನಲ್ಲಿ ಒಂದು ರೊಟ್ಟಿ ಚೂರಿತ್ತು. ತನ್ನ ಉಪಾಯ ಫಲಿಸುವ ಸಂದರ್ಭ ಬಂತು ಅಂತ ನರಿ ನೇರವಾಗಿ ಕೋತಿ ರಾಜನಿದ್ದಲ್ಲಿ ಓಡಿತು. ರಾಜ ರಾಜ, ಸಮೀಪದಲ್ಲಿ ಒಂದು ಸುಂದರವಾದಂಥ ಮಾವಿನ ಮರವಿದೆ. ಮಾವಿನ ಮರದ ಅಡಿಯಲ್ಲಿ ಉತ್ತಮವಾದಂತಹ ತಿಂಡಿಯನ್ನು ಒಂದು ಕಡೆ ಇಟ್ಟಿದ್ದಾರೆ. ನನ್ನಂತಹ ಬಡವನೋ ನನ್ನಂತಹ ಕನಿಷ್ಠನೋ ತಿನ್ನುವಂತಿಲ್ಲ, ನಿನ್ನಂಥವರೇ ತಿನ್ನಬೇಕು, ರಾಜನಾದವರೇ ತಿನ್ನತಕ್ಕಂಥದ್ದು ಉತ್ತಮ ಆಹಾರ. ಕೋತಿಗೆ ಬಹಳ ಸಂತೋಷವಾಯಿತು. ರಾಜನಲ್ವೋ, ತನ್ನ ಪರಿವಾರವನ್ನು ತೆಗೆದುಕೊಂಡು ಹೋಗೋಣ. ಎಲ್ಲರೂ ಹೊರಟರು. ಹೋಗಿ ರೊಟ್ಟಿ ಚೂರನ್ನು ನೋಡಿತು. ಅಬ್ಬಾ, ಎಂತಹ ಸುಂದರ ತಿನಿಸು!
ನೇರವಾಗಿ ಕೈಯನ್ನು ಹಾಕಿಬಿಟ್ಟಿತು ರೊಟ್ಟಿ ಚೂರಿಗೆ. ಮೊದಲೇ ಸಿದ್ಧವಾಗಿದ್ದ ಬೋನಿನಲ್ಲಿ ಕೋತಿ ಸಿಕ್ಕಿ ಹಾಕಿಕೊಂಡಿತು. ಆಗ ನರಿ ಹೇಳಿತು, ನೋಡಿದಿರಾ ಎಂಥ ರಾಜನನ್ನು ನೀವು ಮಾಡಿದ್ರಿ? ಕೇವಲ ನೃತ್ಯ ಮಾಡಿದರೆ ರಾಜನಾಗಲಿಕ್ಕೆ ಆಗೋದಿಲ್ಲ, ಕೇವಲ ಹಣ ಇದ್ದರೆ ರಾಜನಾಗಲಿಕ್ಕೆ ಆಗೋದಿಲ್ಲ, ಸಂಪತ್ತಿದ್ದರೆ ಆಗೋದಿಲ್ಲ. ರಾಜನಾಗಲು ಆಡಳಿತದ ಅನುಭವ ಬೇಕು, ಜನರ ಮೇಲಿನ ಪ್ರೀತಿ ಬೇಕು, ದೇಶದ ಮೇಲಿನ ಪ್ರೀತಿ ಅಭಿಮಾನ ಬೇಕು. ನೋಡಿ, ಇಷ್ಟೆಲ್ಲ ಜನ ಇದ್ದರೂ ಕೋತಿ ನನಗೆ ಆಹಾರ ಎಂಬುದಾಗಿ ರೊಟ್ಟಿಗೆ ಕೈ ಹಾಕಿ ಸಿಕ್ಕಿಕೊಂಡಿತು. ಇನ್ನು ಮೇಲೆ ಕೋತಿ ನಮಗೆ ರಾಜನಾಗುವುದು ಬೇಡ. ಎಲ್ಲರೂ ಚಪ್ಪಾಳೆ ತಟ್ಟಿಬಿಟ್ರು. ಕೋತಿಯ ರಾಜ ಸ್ಥಾನ ಹೋಯಿತು. ಇದು ಒಂದು ಕತೆ. ನಮಗೆ ಅರ್ಹತೆ ಎಷ್ಟಿದೆ ಎಂಬುದನ್ನಾಗಿ ನಾವು ನೋಡಿಕೊಳ್ಬೇಕು. ಯಾವ ಅಧಿಕಾರ ಸಿಕ್ಕಿದರೂ ಹೋಗೋದಲ್ಲ, ಆ ಅಧಿಕಾರವನ್ನು ನಿಭಾಯಿಸಲಿಕ್ಕೆ ಅಧಿಕಾರಕ್ಕೆ ಬೇಕಾದಂಥ ಅರ್ಹತೆ ನಮ್ಮಲ್ಲಿದೆಯೇ ಎನ್ನುವುದನ್ನು ತಿಳಿದುಕೊಂಡಾಗ ಆ ವ್ಯಕ್ತಿಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.